ಹಾಯ್ ಫ್ರೆಂಡ್ಸ್, ಇವತ್ತಿನ ದಿನ ನಾವು tally ಬಗ್ಗೆ ನೋಡೋದಾದರೆ ಟ್ಯಾಲಿಲಿ ಯಾವ ಥರ ಕಂಪ್ನಿನ ಕ್ರಿಯೇಟ್ ಮಾಡಿ ಅವ್ರಿಗೆ ಯಾವ ಥರ ನಾವು ಡೆಬಿಟು ಕ್ರೆಡಿಟನ್ನು ಹಾಕ್ಬೋದು ಅಂತ ನೋಡ್ಬೋದು. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಆ ಕ ಕಂಪ್ನಿ ಅನ್ನೋದಿರೋದನ್ನ ಫಸ್ಟ್ನೇದಾಗಿ ಸೆಟ್ ಮಾಡ್ಕೊಬೇಕು. ಆ ಥರ ಸೆಟ್ ಮಾಡ್ಕೊಬೇಕು. ಆಮೇಲೆ ಕ್ರಿಯೇ ಕ್ರಿಯೇಟ್ ಕಂಪ್ನಿಯಲ್ಲಿ ಹೋಗಿ ನಾವು ಕ್ರಿಯೇಟ್ ಮಾಡ್ಕೊತ ಹೋಗ್ಬೇಕು. ನೋಡಿ ಫ್ರೆಂಡ್ಸ್, ಉದಯ್ ಎಸ್ ಅಂತ ಕೊಟ್ಟಿದ್ದೀನಿ. Karnataka ನಮ್ಮದು, India, five seven by five two seven Hosadurga ಅಂತ ಇದೆ. ಇಮೇಲ್ ಅಡ್ರೆಸ್ಸು, ಫೋನ್ ನಂಬರು ಎಲ್ಲದನ್ನು ಹಾಕಿ ನಾವು ಹೀಗೆ ಕೆಳ ಮೂವ್ ಮಾಡ್ತಾ ಬರ್ತಾ ಇರಬೇಕು. ಹೀಗೆ ನೋಡಿ ಬರುತ್ತೆ. ಈಗ ಹಾಗೆ ವೆಬ್ಸೈಟು ಕೂಡ ಕೊಡಬೇಕು. ಡಬ್ಲ್ಯೂ ನೀವು ಯಾವ ವೆಬ್ಸೈಟಿಂದ ಈಗ ಲಿಂಕು ಯಾವ ಯಾವ ವೆಬ್ಸೈಟಿಂದ ಕೊಡ್ತೀವಿ ಅನ್ನೋದನ್ನು ನಾವು ಕೊಡೋಣ. ನಾನು W W dot Uday dot com ಅಂತ ಕೊಡ್ತಿದ್ದೀನಿ. ಹಾಗೆ ಎಂಟರ್ ಕೊಡ್ತಾ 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 ಬಂದರೆ ಓಕೆ ಅಂತ ಕೇಳುತ್ತೆ, ಎಂಟರ್ ಕೊಡೋದು. ಆವಾಗ ಒಂದು ಕಂಪ್ನಿ ಕ್ರಿಯೇಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಕಂಪ್ನಿ ಕ್ರಿಯೇಟ್ ಆಗುತ್ತೆ. ಕ್ರಿಯೇಟ್ ಆದಮೇಲೆ ನಾವು ಸೀದಾ ಎಲ್ಲಿಗೆ ಹೋಗ್ಬೇಕು ಅಂದರೆ ನೋಡೋದಾದರೆ ಆಲ್ಟರಿಗೆ ಹೋಗ್ಬೇಕು. ಆಮೇಲೆ ಸೀದಾ ಲೆಡ್ ಲೆಡ್ಜರ್ ಓಪನ್ ಮಾಡ್ಕೊಬೋದು. ಲೆಡ್ಜರ್ ಓಪನ್ ಆದ ತಕ್ಷಣ ಅಲ್ಲಿ ಕ್ರಿಯೇಟರ್ ಅಂತ ಇರುತ್ತೆ. ಕ್ರಿಯೇ ಕ್ರಿಯೇಟ್ ಅಂತ ಮಲ್ಟಿಪಲ್ ಕ್ರಿಯೇಟ್ ಅಂತ ಇರುತ್ತೆ. ಅದು ಕ್ರಿಯೇಟ್ ಅಂತ ಕೊಟ್ಟು ಇಲ್ಲಿ ನಾವು ಈ ರೀತಿ ನಾವು ಅಕೌಂಟನ್ನು ಹಾಕ್ತಾ ಹೋಗೋದು. ಅನು ಅನು ಅಕೌಂಟ್ಗೆ ಇಲ್ಲಿ ಪರ್ಚೇಸ್ ಅಕೌಂಟ್ ಇದೆ, ಪ ಅಪೂರ್ವ ಅಕೌಂಟಿಗೆ ಸಂಡ್ರಿ ಕ್ರೆಡಿಟ್ಸಸ್ ಇದೆ, ಬ್ಯಾಂಕ್ ಅಕೌಂಟಿಗೆ ಬ್ಯಾಂಕ್ ಅಕೌಂಟ್ಸೇ ಇದೆ, ಕ್ಯಾಶ್ ಅಕೌಂಟಿಗೆ ಕ್ಯಾಶ್ ಅಕೌಂಟೇ ಇದೆ, ಕ್ಯಾಶ್ ಅಟ್ ಬ್ಯಾಂಕ್ ಇದೆ, ಕ್ಯಾಪಿಟಲ್ ಅಕೌಂಟಿಗೆ ಕ್ಯಾಪಿಟಲ್ ಅಕೌಂಟೇ ಬರುತ್ತೆ. ಹೀಗೆ ನಾವೆಲ್ಲ ರೀತಿ ಕೊಟ್ಟ ಎಂಟರ್ ಕೊಟ್ಕೊಂತ ಹೋದರೆ ಬರುತ್ತೆ. ಆಮೇಲೆ ಸೀದಾ ನಾವು ಎಲ್ಲಿ ಹೋಗ್ಬೇಕು ಅಂದರೆ ಎಸ್ಕೇಪ್ ಹೊಡಿಬೇಕು. ಎಸ್ಕೇಪ್ ಹೊಡೆದ ತಕ್ಷಣ ಇಲ್ಲಿ ಮತ್ತೆ ಅಕೌಂಟ್ ಬರುತ್ತೆ. ಅದು ಹಿಂಗೆ ಸ್ಯಾಲ್ರಿ ಅಕೌಂಟಿಗೆ ಇಂಡಿ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ಸು, ಸೇಲ್ಸ್ ಅಕೌಂಟಿಗೆ ಸೇಲ್ಸ್ ಅಕೌಂಟು, ಹೀಗೆ ಎಲ್ಲ ರೀತಿಯ ಬರುತ್ತೆ. ನಾವು ಯಾವ ರೀತಿ ಅವರಿಗೆ ಡೆಬಿಟು ಕ್ರೆಡಿಟನ್ನು ಹಾಕ್ತಾ ಒಂದು ಶೀಟ್ ರೆಡಿ ಮಾಡ್ಕೊಂಡಿರ್ಬೇಕು ನಾವು. ಆ ಶೀಟಲ್ಲಿ ಈ ಥರ ಆ್ಯಡ್ ಮಾಡ್ಕೊತ ಹೋಗೋದು. ಮತ್ತೇನಾದ್ರು ಚೇಂಜಸ್ ಮಾಡೋದಿದ್ದರೆ ಅಲ್ಲಿ ಚೇಂಜಸ್ ಕೂಡ ನಾವು ಮಾಡ್ಬೋದು. ಈಗ ಅಲ್ಲಿ ಕ್ಯಾಶ್ ಬ್ಯಾಕ್ ಅಂತ ಇತ್ತು, ಅಲ್ಲಿ ಕ್ಯಾಶ್ ಅಕೌಂಟ್ ಅಂತ ಮಾಡಿದ್ದೀನಿ. ಸ್ಯಾಲ್ರಿ ಸೇಲ್ಸ್ ಅಂತ ಇತ್ತು, ಸ್ಯಾಲ್ರಿ ಅಕೌಂಟ್ ಅಂತ ಮಾಡಿದ್ದೀನಿ. ಈಗ ಎಂಟರ್ ಕೊಟ್ಟರೆ ಒಂದು ಇದು ಎಂಟರ್ ಆಗು ಕ್ರಿಯೇಟ್ ಆಗುತ್ತೆ. ಆಮೇಲೆ ಎಸ್ಕೇಪ್ ಹೊಡೆದ್ರೆ ಸೀದಾ ಸೀದಾ ಎಸ್ಕೇಪ್ ಹೊಡಿಬೇಕು. ಎಸ್ಕೇಪ್ ಹೊಡೆದ ತಕ್ಷಣ ಎಲ್ಲಿ ಹೋಗ್ಬೇಕು ಅಂದರೆ ಆಲ್ಟರ್ ಹೋಗ್ಬೇಕು. ಆಲ್ಟರ್ಗೆ ಹೋದರೆ ನಾವು ನೋಡ್ಬೋದು, ಡಿಸ್ಪ್ಲೇಗೆ ಹೋದರೂ ನಾವು ನೋಡ್ಬೋದು, ಆಲ್ಟರ್ಗೆ ಹೋದರೆ ನಾವು ಏನು ಮಾಡ್ಬೋದು ಅಂದರೆ ಡಿಲೀಟ್ ಮಾಡ್ಬೋದು. ಹಾಗೆ ಹಾಗೆ ಅಕೌಂಟ್ ಇನ್ಫೋದಲ್ಲಿ ಹೋಗಿ ವೋಚರ್ಗಂತ ಕೊಟ್ಟರೆ ವೋಚರ್ ಓಪನ್ ಆಗುತ್ತೆ. ನಾವು ಯಾವ ರೀತಿ ಡೆಬಿಟು ಕ್ರೆಡಿಟನ್ನು ಹಾಕ್ತಾ ಹೋಗೋದು ಅಂತ ನೋಡೋದು ಈಗ ನೋಡಿ ಫ್ರೆಂಡ್ಸ್. ಈಗ ಕ್ಯಾಪಿಟಲ್ ಅಕೌಂಟು ಕ್ರೆಡಿಟ್ ಆದರೆ ಸೇಲ್ಸ್ ಅಕೌಂಟು ಕ್ಯಾಶ್ ಆಗುತ್ತೆ, ಕ್ಯಾಶ್ ಆಗುತ್ತೆ. ನಾವು ಅಮೌಂಟನ್ನು ಚೂಸ್ ಮಾಡ್ಬೋದು, ಫೈವ್ ಹಂಡ್ರೆಡ್ ಅಂತ ಹಾಕಿ ಹಾಗೆ ಎಂಟರ್ ಕೊಡ್ತಾ ಹೋದರೆ ಮತ್ತೆ ಇನ್ನೊಂದು ಅಕೌಂಟ್ ಆಗುತ್ತೆ. ಅದು ಕಾ ವೋಚರ್ ಎಂಟ್ರಿ, ಇದು ಕಾಂಟ್ರಾ ಎಂಟ್ರಿ ಅಂತ ಹೇಳ್ಬೋದು. ರಿಸಿಪ್ಟು ಕಾ contra entry, voucher entry. Voucher ಎಂಟ್ರಿಯಲ್ಲಿ ಈಗ ಹಂಗೆ ನಾವು ಯಾವ ರೀತಿ ಬೇಕಾ ನಾವು ಅಲ್ಲಿ ಶೀಟಲ್ಲಿರೋದು ಕ್ವಶನ್ ಪೇಪರ್ ಥರ ನಾವು ಎಂಟ್ರಿ ಮಾಡ್ಕೊತಾ ಹೋಗೋದು. ಹೀಗೆ ಎಂಟ್ರಿ ಮಾಡ್ಕೊಲೇಬೇಕು. ಎಂಟ್ರಿ ಮಾಡ್ಕೊಂಡ ತಕ್ಷಣ ಈ ಥರ ಬರುತ್ತೆ.
ಅನು ಅಕೌಂಟು ಡೆಬಿಟ್ ಆದರೆ ಕ್ಯಾಶು ಕ್ರೆಡಿಟ್ ಆದರೆ ಈ ಥರ ಎಲ್ಲರ ಈ ಥರ ಬಂದರೆ ನೀವು ಶಿಫ್ಟ್ ವಿ ಅನ್ನು ಹೊಡೀರಿ, ಹಾಗೆ ಎಂಟರ್ ಕೊಡಬೇಕು. ಅಮೌಂಟ್ ಹಾಕಿ ಎಂಟರ್ ಕೊಡ್ತಾ ಹೋದರೆ ಇದು ಓಪನ್ ಆಗುತ್ತೆ. ಅಪೂರ್ವ ಅಕೌಂಟು ಅಪೂರ್ವ ಅಕೌಂಟು ಡೆಬಿಟ್ ಆದರೆ ಕ್ಯಾಶ್ ಅಕೌಂಟು ಕ್ರೆಡಿಟ್ ಆಗುತ್ತೆ. ನೀವು ಯಾವುದೇ ರೀತಿ ತಪ್ಪಾದರೆ ನೀವು ಎಂಟರ್ ಹೊಡೆದ್ರೆ ಅದು ಸರಿ ಆಗುತ್ತೆ ಅಂತ ಹೇಳ್ಬೋದು. ನೋಡಿ ಫ್ರೆಂಡ್, ಎಂಟರ್ ಎಂಟರ್ ಅಂದ್ಕೊಂಡು ಎಂಟರ್ ಅಂತ ಹೊಡ್ಕೊತ ಹೋದರೆ ಅದು ಓಪನ್ ಆಗ್ತಾ ಹೋಗುತ್ತೆ. ಹೀಗೆ ಓಪನ್ ಮಾಡ್ಕೊತ ಹೋಗೋದು. ಪರ್ಚೇಸ್ ಅಕೌಂಟು ಡೆಬಿಟ್ ಆದರೆ ಕ್ಯಾಶು ಕ್ರೆಡಿಟ್ ಆಗುತ್ತೆ. ಹಾಗೆ ಎಂಟರ್ ಕೊಟ್ಕೊಂಡು ಅಮೌಂಟ್ ಕೊಟ್ಟು ಎಂಟರ್ ಕೊಡ್ತಾ ಹೋಗೋದು. ಆಮೇಲೆ ಪೇಮೆಂಟ್ ಅಕೌಂಟು, ಪೇಮೆಂಟಲ್ಲಿ ಅನು ಅಕೌಂಟು ಡೆಬಿಟ್ ಆದರೆ ಕ್ಯಾಶು ಕ್ರೆಡಿಟ್ ಆಗುತ್ತೆ. ಹಿಂಗೆ ಎಂಟರ್ ಮಾಡ್ಕೊತ ಬರ್ತಾ ಇರೋದು ಹಂಗೆ ಸೀದಾ. ಈಸಿಯಾಗಿ ಅರ್ಥ ಮಾಡ್ಕೊಂಡ್ಮೇಲೆ ಲೈಕ್ ಮಾಡಿ, share ಮಾಡಿ, subscribe ಮಾಡಿ ಫ್ರೆಂಡ್ಸ್. USkannadiga ಮರಿಬೇಡ್ರಿ ಯಾರುವ. ಈಗ ಅಕೌಂಟೆಲ್ಲ ಕ್ರಿಯೇಟ್ ಆದ ತಕ್ಷಣ ನಾವು ಸೀದಾ ಎಸ್ಕೇಪನ್ನು ಹೊಡಬೇಕು. ಎಸ್ಕೇಪ್ ಹೊಡೆದ್ರೆ ಸೀದಾ ಅಕೌ ಗೇಟ್ವೇ tally ಅಂತ ಬರುತ್ತೆ. ಅದರಲ್ಲಿ ನಾವು balance sheet tally profit and loss ನೋಡೋದಾದರೆ ಈ ಥರ ಬಂದಿರುತ್ತೆ. Two thousand five thou two thousand five hundred two thousand five hundred account ಎರಡು ಬ್ಯಾಲೆನ್ಸ್ ಐತೆ. ಮತ್ತು ಬ್ಯಾಲೆನ್ಸ್ ಶೀಟಲ್ಲಿ ಹೋಗಿ ನೋಡಿದ್ರು ಅದೇ ಥರ ಬರುತ್ತೆ ಸೇಮು. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ಬ್ಯಾಲೆನ್ಸ್ ಶೀಟಲ್ಲೂ ಸೇಮ್ ಆಗಿರುತ್ತೆ. ಟ್ವೆಂಟಿ ಫೈವ್ ತೌಸಂಡ್ ಟ್ವೆಂಟಿ ಯಾವ ರೀತಿ ಯಾವ ರೀತಿ ಅಸೆಟ್ಸ್ ಆಗಿರುತ್ತೆ ಮತ್ತು ಲಯಬಿಲಿಟಿ ಮತ್ತು ಅಸೆಟ್ಸು ಯಾವ ರೀತಿ ಆಗಿರುತ್ತೆ ಅನ್ನೋದು ನಾವು ನೋಡ್ಬೋದು ಇದರಲ್ಲಿ. ಆಮೇಲೆ ಮತ್ತು ನಾವಿಲ್ಲಿ ನೋಡೋದಾದರೆ ಡಿಸ್ಪ್ಲೇ ಅಂತ ಹೊಡೆದ್ರೆ ಡಿಸ್ಪ್ಲೇ ಹೊಡೆದ್ರೆ ನಾವು ಯಾವ ರೀತಿ ಎಂಟ್ರಿ ಮಾಡಿದ್ದೀವಿ, ಅದು stock, debit, credit, capital account ಯಾವ್ಯಾವ ರೀತಿ ನಾವು ಎಂಟ್ರಿ ಮಾಡಿದ್ದೀವಿ ಅನ್ನೋದು ತೋರಿಸುತ್ತೆ. ಹೀಗೆ ಫ್ರೆಂಡ್ಸ್. ಮತ್ತು ನಾವು ಅದು ಓಪನ್ ಮಾಡೋದ್ರೆ ಎಜುಕೇಷನಲ್ ವರ್ಕ್ ಅಂತ ಇರುತ್ತೆ, ಅದಕ್ಕೆ ಹೋಗಿ ಓಪನ್ ಮಾಡಿಕೊಂಡು ಆರಾಮಾಗಿ ನಾವು ಎಕ್ಸಿಟ್ ಆಗ್ಬೋದು ಮತ್ತು ಓಪನ್ ಮಾಡ್ಬೋದು. ಲೈಕ್ ಮಾಡಿ, share.